ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಗುರು ಗೋಚಾರ ಫಲವನ್ನ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ನಿಮಗೆಲ್ಲ ವೃಷಭ ರಾಶಿಯವರಿಗೆ ಗುರುಬಲ ಆರಂಭ. ನಿಮ್ಮ ಜನ್ಮ ರಾಶಿಯಲ್ಲಿರುವಂತಹ ಗುರು ಹದಿನಾಲ್ಕು ಮೇ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹತ್ತು ಮೂವತ್ತಾರಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಆಗೋದ್ರಿಂದ ವೃಷಭ ರಾಶಿಯವರಿಗೆ ಗುರುಬಲ ಆರಂಭ ಆಗುತ್ತೆ. ಹಾಗಾದ್ರೆ ವೃಷಭ ರಾಶಿಗೆ ಗುರು ಲಾಭಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿರೋದ್ರಿಂದ ನಿಮಗೆ ಗುಪ್ತವಾದಂತಹ ಧನಪ್ರಾಪ್ತಿ, ಲಾಭ ಅನ್ನೋದು ನಿಮ್ಮ ಹತ್ರ ಹುಡುಕೊಂಡು ಬರುತ್ತೆ. ಸ್ನೇಹಿತರಿಂದ ಲಾಭ ಆಗುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುತ್ತೆ. ಲಾಭ ಯಾವ ರೀತಿ ಬರುತ್ತೆ? ನಿಮ್ಮ ಕುಟುಂಬಕ್ಕೆ ಬರ್ಬೋದು, ಇಲ್ಲ ಹಣಕಾಸಿನ ವಿಚಾರದಲ್ಲಿ ನಿಮಗೆ ಲಾಭ ಆಗುವ ಸಾಧ್ಯತೆ ಇದೆ. ಅದೇ ದೇವಗುರು ಬೃಹಸ್ಪತಿ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನಾಲ್ಕರಿಂದ ಎರಡು ಸಾವಿರದ ಮೂವತ್ತೆರಡವರೆಗೂ ಅತಿಚಾರಿಯಾಗಿ ಗುರು ಸಂಚಾರ ಆಗ್ತಾನೆ. ಏನು ಅತಿಚಾರಿ ಅಂದ್ರೆ ಆಕ್ಸಲರೇಟೆಡ್ ಮೋಷನ್ ಅಂತೀವಿ ಇಂಗ್ಲಿಷಲ್ಲಿ. ಕನ್ನಡದಲ್ಲಿ ವೇಗವಾಗಿ ಸಂಚಾರ, ಗುರು ಸಂಚಾರ ಆಗ್ತಾನೆ. ಯಾಕೆಂದ್ರೆ ಯಾವುದೇ ಗ್ರಹಗಳು ಸರ್ಕಲ್ ರೀತಿಯಲ್ಲಿ ಸಂಚಾರ ಆಗಲ್ಲ. ಸೂರ್ಯನ ಸುತ್ತಲೂ ಎಲೆಪ್ಟಿಕಲ್ ರೀತಿ ಅಂದ್ರೆ ಮೊಟ್ಟೆ ಆಕಾರದಲ್ಲಿ ಗ್ರಹಗಳು ಸಂಚಾರ ಆಗೋದ್ರಿಂದ ನಾವು ಭೂಮಿಯಿಂದ ನೋಡಿದಾಗ ಆ ಗ್ರಹಗಳು ಅತಿಚಾರಿಯಾಗಿ ಸಂಚಾರ ಮೂಮೆಂಟ್ ಕಂಡು ಬರುತ್ತೆ. ಹಾಗಾದ್ರೆ ಈಗ ಏಳೆಂಟು ವರ್ಷ ಗುರು ಅತಿಚಾರಿ ಅಂದ್ರೆ ಈಗ ಒಂದೇ ವರ್ಷದಲ್ಲಿ ಮೂರು ರಾಶಿಯನ್ನ ಸಂಚಾರ ಆಗ್ತಾನೆ. ಗುರು ಯಾವಾಗ್ಲೂ ಕೂಡ ಒಂದು ರಾಶಿಯಲ್ಲಿ ಒಂದು ವರ್ಷ ಆದ್ರೂ ಸಂಚಾರ ಆಗ್ಬೇಕು, ಹತ್ತನ್ನೊಂದು ತಿಂಗಳಾದ್ರೂ ಸಂಚಾರ ಆಗ್ಬೇಕು. ಒಟ್ಟು ಈಗ ಬಚಕ್ರ ಮಿಥುನ ರಾಶಿಗೆ ಬರಕ್ಕೆ ಸೂರ್ಯ ಗುರು ತಗೊಂಡಿರುವಂತ ಸಮಯ ಹನ್ನೆರಡು ವರ್ಷ. ಹನ್ನೆರಡು ವರ್ಷಕ್ಕೆ ಒಂದ್ಸಲ ಒಂದು ಬಚಕ್ರವನ್ನ ಸಂಚಾರ ಮಾಡ್ತಾನೆ. ದೇವಗುರು ಬೃಹಸ್ಪತಿ ಫಲ ದೀರ್ಘಕಾಲವಾಗಿರುತ್ತೆ. ರಾಹು ಕೇತುಗಳದು, ಗುರುದು ಮತ್ತೆ ಶನಿದೇವರದು ಇವರೆಲ್ಲ ಪ್ರಭಾವ ಅತಿ ಹೆಚ್ಚಾಗಿರುತ್ತೆ. ಹಾಗಾದ್ರೆ ದೇವಗುರು ಬೃಹಸ್ಪತಿ ಅಂತೀವಿ. ಹಾಗಾದ್ರೆ ದೇವಗುರು ಬೃಹಸ್ಪತಿ ನವಗ್ರಹಗಳಲ್ಲೇ ಅತ್ಯಂತ ಶುಭಗ್ರಹ. ಹಾಗಾದ್ರೆ ವೃಷಭ ರಾಶಿಯವರಿಗೆ ನಿಮಗೆ ಅಷ್ಟಮಾಧಿಪತಿ. ಅಷ್ಟಮ ಅಂದ್ರೆ ಏನು? ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಬಂದಂತಹ ಧನ ನಿಮ್ಮ ಹತ್ರ ಪ್ರಾಪ್ತಿಯಾಗತ್ತೆ.
ಅಥವಾ ವಿವಾಹ ಆದ್ರೆ, ವಿವಾಹ ಸಮಯ ಈಗ, ವಿವಾಹ ಆದ್ರೆ ನಿಮ್ಮ ಸಂಗಾತಿಯಿಂದ ನಿಮಗೆ ಧನ ಪ್ರಾಪ್ತಿ, ಬಿಸ್ನೆಸ್ ಇಂದ, ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ಧನ ಪ್ರಾಪ್ತಿ. ಹಾಗಾದ್ರೆ ಈಗ ಅತಿಚಾರಿದ್ದು ಮಾತಾಡ್ತಾ ಇದ್ದೆ. ಗುರು ಹಂಗಾದ್ರೆ ಒಂದೇ ರೀತಿ ಮಿಥುನ ರಾಶಿಯಲ್ಲೇ ಈ ವರ್ಷ ಇರಲ್ಲ. ಈ ವರ್ಷದಲ್ಲಿ ನೋಡಿ ಮೂರು ರಾಶಿಗಳನ್ನ ಪ್ರವೇಶ ಮಾಡ್ತಾನೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ವೃಷಭ ರಾಶಿ, ಆಮೇಲೆ ಮಿಥುನ ರಾಶಿ, ಆಮೇಲೆ ಕರ್ಕಾಟಕ ರಾಶಿ. ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಇಂದ ನಾಲ್ಕು ಡಿಸೆಂಬರ್ ವರೆಗೂ ಗುರು ಕರ್ಕಾಟಕ ರಾಶಿ ಉಚ್ಚನಾಗ್ಬಿಡ್ತಾನೆ. ಹಾಗಾದ್ರೆ ಗುರು ಫಾಸ್ಟ್ ಮೂವ್ ಆಗೋದ್ರಿಂದ ಏನಾಗುತ್ತೆ ಗುರುಗಳೇ ಅಂತ ಶಿಷ್ಯರು ಗುರುಗಳನ್ನ ಕೇಳ್ತಾರೆ. ಅವಾಗ ಗುರು ಫಾಸ್ಟ್ ಮೂವಿಂಗ್ ಯಾವಾಗ ಯಾವಾಗ ಆಯ್ತು ಅಂತೇಳಿ ನಿಮ್ಗೆ ಪಾಸ್ಟ್ ಹಿಸ್ಟ್ರಿ ಹೇಳ್ಬೇಕಾಗುತ್ತೆ. ಮಹಾಭಾರತ ಯುದ್ಧ ಆದಾಗ ಗುರು ಅತಿಚಾರಿಯಾಗಿದ್ದ. ಯಾಕೆ ಗುರು ಅತಿಚಾರಿಯಾಗಿದ್ದಾಗ ಶ್ರೀ ಕೃಷ್ಣನ ಜನ್ಮ ಆಗುತ್ತೆ. ಗು ಕೃಷ್ಣ ಧರ್ಮದ ಕಡೆ ನಿಂತ್ಕೋಬೇಕಾಗುತ್ತೆ. ಕೌರವರು ಮತ್ತು ಪಾಂಡವರು, ಪಾಂಡವರು ತಮ್ಮ ಧರ್ಮಕ್ಕಾಗಿ ಯುದ್ಧವನ್ನ ಮಾಡ್ತಾರೆ, ಕೌರವರು ತಮ್ಮ ಶಕ್ತಿಯಿಂದ ಮೋಸದಿಂದ ಯುದ್ಧವನ್ನ ಮಾಡ್ತಾರೆ. ಕೌರವರಿಗೆ ಎಷ್ಟೇ ಶಕ್ತಿ ಇದ್ರೂ ಕೂಡ ಭಗವಂತನಾದಂತಹ ಕೃಷ್ಣ ಮಹಾಭಾರತದಲ್ಲಿ ಪಾಂಡವರ ಕಡೆ, ಯಾಕಂದ್ರೆ ದೇವರು ಯಾವಾಗಲೂ ಕೂಡ ಧರ್ಮದ ಕಡೆ ಇರ್ತಾರೆ. ಆದ್ರಿಂದ ಧರ್ಮಕ್ಕೆ ಜಯ ಆಯಿತು ಮಹಾಭಾರತ ಯುದ್ಧದಲ್ಲಿ. ಹಾಗಾದ್ರೆ ಈಗ ಏನಾದ್ರು ಧರ್ಮ ಯುದ್ಧ ಆಗುವ ಸಾಧ್ಯತೆಗಳು ಕೂಡ ಈ ಏಳೆಂಟು ವರ್ಷದಲ್ಲಿ ಕಂಡು ಬರುತ್ತೆ. ಏನೇನಾಗ್ಬೋದು ಈಗ ಏಳೆಂಟು ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಿಂದ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇರೋದ್ರಿಂದ ಅಂದಾಗ ನಮ್ಮ ಧರ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ನೀವೇನಾದ್ರೂ ಅನ್ನಿ, ಈ ಸನಾತನ ಧರ್ಮ ಮತ್ತೆ ಮೇಲ್ ಬರುವಂಥದ್ದು. ಅವತ್ತಿನ ಕಾಲದಲ್ಲಿ ಪೂರ್ವ ದಿಕ್ಕಿನಲ್ಲಿರುವಂತಹ ದೇಶಗಳು ಪ್ರಾಬಲ್ಯವಾಗಿತ್ತು. ನಮ್ಮ ಭಾರತ ದೇಶ ಸಂಪತ್ತಿನಿಂದ ಕೂಡಿತ್ತು. ಅದಕ್ಕೆ ಬ್ರಿಟಿಷರು ಬಂದ್ರು, ಇಲ್ಲಿರೋ ಎಜುಕೇಶನ್ ಸಿಸ್ಟಮ್ನ ಹಾಳು ಮಾಡಿದ್ರು. ಜಾತಿ ಧರ್ಮದ ಜಾ ಅನ್ನುವಂತಹ ಬೀಜವನ್ನ ಅತಿ ಹೆಚ್ಚು ಮಾಡದಂಥವರು ಪಾಶ್ಚಿಮಾತ್ಯ ದೇಶದವರು. ಈಗಾಗಲೇ ಪಾಶ್ಚಿಮಾತ್ಯ ದೇಶಗಳು ಡೌನ್ ಆಗುತ್ತಾ? ಆಗುವ ಸಾಧ್ಯತೆಗಳಿದೆ. ಪವರ್ ಮತ್ತೆ ಭಾರತ ದೇಶಕ್ಕೆ ಬರುವ ಸಾಧ್ಯತೆಗಳಿದೆ. ಮಹಾಯುದ್ಧ, ವರ್ಲ್ಡ್ ವಾರ್ ಸೆಕೆಂಡ್, ಎರಡು ಎರಡನೇ ಮಹಾಯುದ್ಧ ಆದಾಗ್ಲೂ ಕೂಡ ಗುರು ಅತಿಚಾರಿಯಾಗಿದ್ದ. ಕೊರೋನಾ ವೈರಸ್ ಬಂತಲ್ಲ, ಸಾಂಕ್ರಾಮಿಕ ರೋಗ, ನಾನೆಲ್ಲ ನಿಮಗೆಲ್ಲ ವಿಡಿಯೋ ಹೇಳಿದ್ದೆ, ಭಾರತ ದೇಶದಲ್ಲಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಸಾಂಕ್ರಾಮಿಕ ರೋಗ ಬರುತ್ತೆ ಅಂತ. ನೀವೆಲ್ಲ ಎಷ್ಟು ಜನ ನೋಡಿದಿರೋ, ಎಷ್ಟು ಜನ ಬಿಟ್ಟಿದ್ದೀರೋ, ಯಾರು ಎಷ್ಟೋ ವರ್ಷದಿಂದ ನನ್ನ ಚಾನಲ್ ಫಾಲೋ ಮಾಡ್ತಾ ಇದ್ದೀರೋ ಅಂಥವ್ರಿಗೆಲ್ಲ ಗೊತ್ತಿರುತ್ತೆ. ಯುಗಾದಿ ಭವಿಷ್ಯದಲ್ಲಿ ಹೇಳಿದ್ದೆ, ಅದು ಕೋವಿಡ್ ಅಂತ, ಕೋವಿಡ್ ನೈನ್ಟೀನ್ ಅಂತ ಹೇಳಿ ಸಾಂಕ್ರಾಮಿಕ ರೋಗ ಬಂತು. ಎರಡು ಸಾವಿರದ ಹತ್ತೊಂಬತ್ತು ನವೆಂಬರ್ ಡಿಸೆಂಬರ್ ಅಲ್ಲಿ ಬೇರೆ ಬೇರೆ ದೇಶಗಳಲ್ಲಿ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಭಾರತ ದೇಶಕ್ಕೆ. ವರ್ಲ್ಡ್ ವಾರ್ ಸೆಕೆಂಡ್ ಆಯಿತು. ಅವಾಗ ಏನಾಯ್ತು? ಎಷ್ಟೋ ಮಿಲಿಯನ್ ಮಿಲಿಟರಿ, ಎಷ್ಟೋ ಜನ ನಾಗರಿಕರು, ಆಮೇಲೆ ಅಣ್ವಸ್ತ್ರ ಇವೆಲ್ಲ ಆಗಿ ಅನೇಕ ಜನ ಮರಣವನ್ನ ಹೊಂದಿದ್ರು. ಹಾಗಾದ್ರೆ ಈಗ ಏನಾಗುತ್ತೆ ಈ ಎಂಟು ವರ್ಷದಲ್ಲಿ ಅಂದ್ರೆ, ಪೂರ್ವ ದಿಕ್ಕಿಗೆ ಪಶ್ಚಿಮ ದಿಕ್ಕಲ್ಲಿರುವಂತಹ ಪವರ್ ಇವತ್ತು ಯಾರು ವರ್ಲ್ಡ್ಗೆನೆ ದೊಡ್ಡಣ್ಣ ಅಂದ್ರೆ ಅಮೇರಿಕಾ ಅಂತ ಹೇಳಲಾಗುತ್ತೆ. ಆದ್ರೆ ನಿಜವಾಗ್ಲೂ ಇಡೀ ಪ್ರಪಂಚಕ್ಕೆ ದೊಡ್ಡವನು ಅಂದ್ರೆ ಆ ಶಿವ ವಿಶ್ವೇಶ್ವರ. ಆದ್ರೆ ಮನುಷ್ಯರು ನಮ್ಮ ನಾವು ದೊಡ್ಡವರು, ನೀವು ದೊಡ್ಡವರು ಅನ್ಕೋಬಹುದು. ಆದ್ರೆ ಆ ಶಕ್ತಿ ಪಾಶ್ಚಿಮಾತ್ಯದಿಂದ ಪೂರ್ವ ಕಡೆ ಬರ್ಬೋದು, ಜಾಗತಿಕ ಯುದ್ಧಗಳು ಉಲ್ಬಣ ಆಗ್ಬೋದು, ಮನುಷ್ಯರಲ್ಲಿ ದುರ್ಬಲ ಆರೋಗ್ಯ ಉಂಟಾಗ್ಬೋದು, ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ಬೋದು, ಆರ್ಥಿಕ ಸಂಕಷ್ಟಗಳು ಹೆಚ್ಚಾಗ್ಬೋದು, ನೈಸರ್ಗಿಕ ವಿಪತ್ತುಗಳು ಬರುವ ಸಾಧ್ಯತೆಗಳು ಇದೆ. ನೋಡಿ, ಗುರು ಅತಿಚಾರಿಯಾದಾಗ ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿನಲ್ಲಿ ಬ್ರಿಟಿಷರು ಭಾರತ ದೇಶವನ್ನ ಬಿಟ್ಟು ಹೋದ್ರು, ಭಾರತಕ್ಕೆ ಸ್ವಾತಂತ್ರ್ಯವನ್ನ ಕೊಟ್ಟರು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಗುರುಜಿ? ವೃಷಭ ರಾಶಿ ಹೇಳಿ ನಂಗೆ ಸಾಕು, ನನಗೆಲ್ಲ ಪ್ರಪಂಚದೇ ಬೇಕಾಗಿಲ್ಲ. ನೀವಿರೋದೆಲ್ಲ ಯಾವ ಪ್ರಪಂಚದಲ್ಲಿದ್ದೀರಿ? ಇದೇ ಪ್ರಪಂಚದಲ್ಲಿದ್ದೀರಾ. ಈಗೆಲ್ಲ ಏನಾಗಿದೆ ಪ್ರಪಂಚ? Global village. ನೋಡಿ, ಇವತ್ತಿನ ದಿನ ಟ್ರೇಡ್ ವಾರ್, ಟ್ಯಾರಿಫ್ ವಾರ್. ನೋಡಿ, ಒಂದು ದೇಶದ ಮೇಲೆ ಇನ್ನೊಂದು ದೇಶ ಹಾಕಿದ್ರೆ ಪ್ರಪಂಚದಲ್ಲಿರೋದೆಲ್ಲರೂ ಕೂಡ ಶೇಕ್ ಆಗ್ತಾರೆ. ಅವತ್ತಿನ ದೇಶ ಬೇರೆ ಬೇರೆ ದೇಶಗಳ ಮೇಲೆ ನಾವು ಡಿಪೆಂಡ್ ಆಗಿರ್ಲಿಲ್ಲ ಅನ್ನೋದನ್ನ ತಿಳ್ಕೊಳ್ಳಿ. ಇವತ್ತು ಗ್ಲೋಬಲ್ ವಿಲೇಜ್ ಆಗಿರೋದ್ರಿಂದ ಪ್ರಪಂಚದಲ್ಲಿ ಏನೇ ಆದ್ರೂ ಕೂಡ ಭಾರತೀಯರಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಆದ್ರಿಂದ ನಾನು ಈ ವಿಷಯಗಳನ್ನೆಲ್ಲ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಒತ್ತಿ ಮತ್ತು ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group. ಯಾಕೆಂದ್ರೆ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಕತ್ಲೆಯವರಿಗೆ ಬೆಳಕನ್ನು ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ ಅಲ್ವಾ, ವೇದದ ಅಂಗ. ಹಾಗಾದ್ರೆ ಈಗ ಮತ್ತೆ ಧರ್ಮ ಸ್ಥಾಪನೆ ಆಗುತ್ತಾ? ಭಾರತ ಸನಾತನ ಧರ್ಮ ಮತ್ತೆ ಅದರ ಪ್ರಭಾವ ಜಾಸ್ತಿ ಆಗುತ್ತಾ ಅಂದ್ರೆ ಖಂಡಿತ ಆಗುವ ಸಾಧ್ಯತೆ ಇದೆ. ಯಾಕೆಂದ್ರೆ ದೇವಗುರು ಬೃಹಸ್ಪತಿ ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದಾನೆ ಅನ್ನೋದನ್ನ ನಾವು ಮರಿಬಾರ್ದು. ಹಾಗೆ ವೃಷಭ ರಾಶಿಯವರಿಗೆ ದೇವಗುರು ಬೃಹಸ್ಪತಿ ಲಾಭಾಧಿಪತಿಯಾಗಿ ಧನಾಭಿವೃದ್ಧಿ ಮಾಡ್ತಾನೆ, ಕುಟುಂಬ ಅಭಿವೃದ್ಧಿ ಮಾತಾಡ್ತಾನೆ ಮಾಡ್ತಾನೆ. ನೀವು ಮಾತಾಡುವಂತಹ ಮಾತಿನಿಂದ ನಿಮಗೆ ಸಮಾಜದಲ್ಲಿ ಗೌರವ ಸನ್ಮಾನಗಳು ಕೂಡ ಹೆಚ್ಚಾಗುವ ಸಾಧ್ಯತೆಗಳಿದೆ ವೃಷಭ ರಾಶಿ ಜಾತಕರಿಗೆ. ಹಾಗಾದ್ರೆ ಗುರು ನಿಮಗೆ ಒಳ್ಳೆಯದನ್ನ ಮಾಡ್ತಾನೆ ಅನ್ನೋದನ್ನ ಯಾರು ಕೂಡ ಮರೆಯುವ ಹಾಗೆ ಇಲ್ಲ. ಶತ್ರುಗಳನ್ನ ನೀವು ನಿರ್ಮೂಲನೆ ಮಾಡ್ತೀರಿ. ಉತ್ತಮವಾದ ಭವಿಷ್ಯ ಇದೆ. ಹಣವನ್ನ ನೀವೇನ್ ಮಾಡ್ತೀರಿ? ಸಂಗ್ರಹಣೆ ಮಾಡ್ತೀರಿ. ದುಡ್ಡು ಯಾವಾಗ್ಲೂ ಇರ ಇರುತ್ತೆ ಅಂತ ಹೇಳಕ್ ಆಗಲ್ವಲ್ಲ. ದುಡ್ಡು ಕ್ರೋಢೀಕರಣ ಮಾಡ್ಕೊಳ್ಳುವಂಥದ್ದು, ಸಂಗ್ರಹಣೆ ಮಾಡ್ಕೊಳ್ಳುವಂಥದ್ದು. ಉಲ್ಲಾಸ, ಲೈಂಗಿಕ ಉಲ್ಲಾಸವನ್ನ ಪಡಿತೀರಿ. ಪತ್ ಒಳ್ಳೆ ಉತ್ ಪತ್ನಿಯ ಜೊತೆ ಸುಖ ಪಡ್ತೀರಿ. ಪುರುಷರಾಗಿದ್ದರೆ, ಪತ್ ಸ್ತ್ರೀಯರಾಗಿದ್ದರೆ ಪತಿಯ ಜೊತೆ ಪುತ್ರ ಸಂತಾನ ಆಗುವಂಥದ್ದು. ಅಧಿಕಾರ ಕಳ್ಕೊಂಡಿರೋರಿಗೆ ಹೊಸ ಅಧಿಕಾರ, ಉನ್ನತಾಧಿಕಾರ ಯೋಗ ಉಂಟಾಗುವಂಥದ್ದು. ಎಲ್ಲಾ ರೀತಿಯ ವ್ಯವಹಾರ ವೃತ್ತಿಯಲ್ಲಿ ಯಶಸ್ವಿ ಆಗ್ತೀರಿ. ಗೃಹದಲ್ಲಿ ಸಂತೋಷ ವೃದ್ಧಿ ಉಂಟಾಗುತ್ತದೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ವೃಷಭ ರಾಶಿ ಜಾತಕರಿಗೆ ಉಂಟಾಗುತ್ತೆ. ಹಾಗಾದ್ರೆ ಗುರುಜಿ, ನಮಗೇನು ಅಶುಭ ಫಲ ಆಗಲ್ವಾ, ಕೆಟ್ಟದೇ ಆಗಲ್ವಾ? ಯಾಕಂದ್ರೆ ಗುರು ಅತಿಚಾರಿಯಾಗಿ ಸಂಚಾರ ಆಗ್ತಾ ಇದ್ದಾನೆ. ಗುರು ಅತಿಸಾರಿಯಾಗಿ ಸಂಚಾರ ಆಗ್ಬೇಕಾದ್ರೆ ಗುರು ನಿಮ್ಗೆ ಎರಡನೇ ಮನೇಲೇನೆ ಪೂರ್ತಿ ಇರಲ್ಲ. ಹತ್ತೊಂಬತ್ತನೇ ತಾರೀಕು ಅಕ್ಟೋಬರ್ ಇಂದ ನಾಲ್ಕು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದವರೆಗೂ ಕರ್ಕಾಟಕ ರಾಶಿಗೆ ಸಂಚಾರ ಆಗ್ಬಿಡ್ತಾನೆ. ಅವಾಗ ಮಾನಸಿಕವಾಗಿ ಅಸ್ವಸ್ಥರಾಗ್ಬೋದು, ಕೆಲಸದಲ್ಲಿ ಅಡೆತಡೆಗಳು ಉಂಟಾಗ್ಬೋದು, ಅನಾರೋಗ್ಯನೂ ಕೂಡ ಉಂಟಾಗ್ಬೋದು. ನೀವು ಪುರುಷರಾಗಿದ್ದರೆ ಪತ್ನಿಗೆ ಅಪಾಯ, ಸ್ತ್ರೀ ಜಾತಕರಾಗಿದ್ದರೆ ಪತಿಗೆ ಅಪಾಯ ಉಂಟಾಗುವ ಸಾಧ್ಯತೆ ಇದೆ. ಆದ್ರೆ ಇವಾಗ ದೇವಗುರು ಬೃಹಸ್ಪತಿ ನಿಮ್ಮ ಜನ್ಮ ರಾಶಿಯಿಂದ ಆರನೇ ಮನೆ ದೃಷ್ಟಿಸೋದ್ರಿಂದ ಯಾರ್ಯಾರು ಸರ್ವಿಸ್ ಓರಿಯೆಂಟೆಡ್ ಕೆಲಸಗಳು ಮಾಡ್ತಾ ಇದ್ದೀರಿ, ನಿಮ್ಗೆಲ್ಲ ಒಳ್ಳೇದಾಗತ್ತೆ. ಆರನೇ ಮನೆ ಅಂದಾಗ ಋಣ ರೋಗಾದಿ ದಾರಿದ್ರ ಪಾಪಕ್ಷುದ ಭಯ ಶೋಕ ಮನಸ್ತಾಪ ನಶ್ಯಂತು ಅಂತ ಹೇಳಲಾಗತ್ತೆ. ಆರನೇ ಮನೆ ಅಂದ್ರೆ ಋಣ, ಯಾವ್ದನ್ನ ಸಾಲಗಳಿದ್ರೆ ಸಾಲಗಳು ತೀರುತ್ತೆ. ಆರೋಗ್ಯ ಸಮಸ್ಯೆಗಳಿದ್ರೆ ಆರೋಗ್ಯ ಸಮಸ್ಯೆ ಅನ್ನೋದು ನಿಮ್ದು ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ. ದಾರಿದ್ರತನ ದೂರ ಆಗುತ್ತೆ, ಪಾಪಗಳು ನಷ್ಟ ಆಗುತ್ತೆ. ದೇವಗುರು ಬೃಹಸ್ಪತಿ ಅಷ್ಟಮ ಭಾವ ದೃಷ್ಟಿಸ್ತಾ ಇರೋದ್ರಿಂದ ಆಯುಷ್ ಕೂಡ ನಿಮ್ದು ವೃದ್ಧಿಸುತ್ತೆ. ಆಮೇಲೆ ದೇವಗುರು ಬೃಹಸ್ಪತಿ ದಶಮ ಭಾವವನ್ನು ನೋಡೋದ್ರಿಂದ ನಿಮಗೆ ಸ್ಥಾನ, ಮಾನ, ಗೌರವ, ಉತ್ತಮವಾದ ಆರೋಗ್ಯ ಮತ್ತೆ ಉತ್ತಮವಾದಂತಹ ಸ್ಥಾನಮಾನಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಆ ಉತ್ತಮವಾದ ಸ್ಥಾನಮಾನದಿಂದ ನಿಮಗೆ ಉದ್ಯೋಗದಿಂದನೇ ಲಾಭ ಕೂಡ ಬರುವ ಸಾಧ್ಯತೆಗಳು ಉಂಟಾಗುತ್ತೆ ವೃಷಭ ರಾಶಿ ಜಾತಕರಿಗೆ. ಹಾಗೆ ವೃಷಭ ರಾಶಿ ಜಾತಕರು ಏನ್ ಪರಿಹಾರ ಮಾಡಬೇಕು? ನೀವೆಲ್ಲ ಪರಮಾತ್ಮ ಶಿವನನ್ನ, ನಮ್ಮೆಲ್ಲ ಆತ್ಮಗಳಂತ ತಂದೆ ಯಾರು? ಶಿವ ಪರಮಾತ್ಮ. ಅದಕ್ಕೆಲ್ಲರೂ ಕೂಡ ಓಂ ಪರಮಾತ್ಮನೇ ನಮಃ, ನನ್ನ ಆತ್ಮ ಪರಮಾತ್ಮನ ನೆನಪು ಮಾಡ್ಬೇಕು. ಓಂ ಪರಮಾತ್ಮನೇ ನಮಃ ಅನ್ನುವಂತಹ ಮಂತ್ರವನ್ನ ಜಪ ಮಾಡಿ ವೃಷಭ ರಾಶಿಯವರಿಗೆ ಇರುವಂತಹ ನೆಗೆಟಿವ್ ಎಫೆಕ್ಟ್, ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ವೃಷಭ ರಾಶಿ ಜಾತಕರು ರುದ್ರಾಭಿಷೇಕವನ್ನು ಕೂಡ ಮಾಡಿಸೋದನ್ನ ಮರಿಬಾರ್ದು. ನಾನೀಗ ವೃಷಭ ರಾಶಿಯವರಿಗೆ ಗುರು ಗೋಚಾರ ಫಲ ಏನೇನು ಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಷಯವನ್ನು ತಿಳಿಸಿದ್ದೀನಿ. ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ನಿಮಗೆ ಗುರುಬಲ ಆರಂಭ ಆಗ್ತಾ ಇದೆ, ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವೆಲ್ಲ ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮವಾದ ಆರೋಗ್ಯ, ನಿಮಗೆ ಶಾಂತಿ, ಸುಖ ಮತ್ತೆ ನಿಮ್ಮ ಜೀವನ ಮಂಗಳ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.